ಏನ್ ಬೆಲೆ ಹೇಳ್ತೀರಣ್ಣ ಇವಾಗ ಇದಕ್ಕೆ ಕರಿ ಅಣ್ಣ? ಬಾಳ
ನಾವು ಐದೂವರೆ ಲಕ್ಷ ಹೇಳ್ತಾ ಇದೀವಿ ಅಣ್ಣ ಸಗರಿ.
ಅಣ್ಣ ಐದೂವರೆ ಲಕ್ಷ ಅಣ್ಣ. ಹಸಿ ಒಂದು ವರ್ಷದ ಕರನ ಅಣ್ಣ? ಅಣ್ಣ ಎಲ್ರಿಗೂ ನಮಸ್ಕಾರ, ನಾನು ನಿಮ್ ರಂಗೇಗೌಡ ಮಾತಾಡ್ತಾ ಇರೋದು. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಅಯ್ಯನ ಗುಡಿ ದನಗಳ ಜಾತ್ರೆಗೆ ಇವತ್ತು ನಿಮ್ಮನ್ನ ಕರ್ಕೊಂಡ್ ಬಂದೀನಿ. ಫಸ್ಟ್ ಹೋಗಿ ದೇವ್ರ ದರ್ಶನ ಮಾಡಿ, ಕೆಂಗಲ್ ಆಂಜನೇಯನ ದರ್ಶನ ಮಾಡ್ಕೊಂಡು ಆಮೇಲೆ ದನಗಳು, ಎತ್ತುಗಳು, ಹೋರಿಗಳು ಹೆಂಗ್ ಬನ್ನಿ ಎಲ್ಲ ತೋರಿಸ್ತೀನಿ, ಬನ್ನಿ ಹೋಗೋಣ. ಫಸ್ಟ್ ಹೋಗಿ ದೇವ್ರ ದರ್ಶನ ಮಾಡೋಣ. ಕೆಂಗಲ್ ಆಂಜನೇಯ ಹೆಂಗ್ ನೆಲೆಸ್ತಾ ಅದೆಲ್ಲ ತಿಳ್ಕೊಬೇಕಲ್ವಾ ಮೊದ್ಲು. ಈ ಕಡೆ ಅಂದ್ರೆ ಇಲ್ಲಿ ಇರೋದು ಕೆಂಪು ಕಲ್ಲಲ್ಲಿ ಇರೋದು, ಕೆಂಪು ಕಲ್ಲು ಪ್ಲಸ್ ಆಂಜನೇಯ is equal to Kengal ಆಗಿರೋದು. ಆ ತರ ಕೆಂಗಲ್ ಆಂಜನೇಯ ಅಂತ ಬಂದಿರೋದು. ಅಷ್ಟು ದೇವ್ರ ದರ್ಶನ ಮಾಡೋಣ. ದೇವಸ್ಥಾನ ಒಳಗಡೆ ಹೋಗ್ತಾ ಇದೀನಿ. ಆಕ್ಚುಲಿ ಇದು ಕೆಂಗಲ್ಲು ಬಂದು ಆಂಜನೇಯ ಕೆಂಪು ಕಲ್ಲಲ್ಲಿ ಉದ್ಭವ ಆಗಿರೋದ್ರಿಂದ ಕೆಂಗಲ್ಲು ಅನ್ನೋದ್ರಿಂದ ಬಂದಿರೋದು ಕೆಂಗಲ್ ಆಂಜನೇಯ ಅಂತ ಫೇಮಸ್ ಆಗಿರೋದು ಈ ಸುತ್ತದಲ್ಲಿ. ನೀವು ಈ ಕೆಂಗಲ್ ಆಂಜನೇಯ ದೇವಸ್ಥಾನದ ಮತ್ತೊಂದು ವಿಶೇಷ ಏನು ಅಂದ್ರೆ, ನೀವು ಇಲ್ಲಿ ಹನ್ನೆರಡು ಸುತ್ತು ಪ್ರದಕ್ಷಿಣೆ ಹಾಕಿದ್ರೆ ನೀವು ಅನ್ಕೊಂಡಿರೋದಾಗುತ್ತೆ. ಅಂದ್ರೆ ಮೊದಲು ಇಲ್ಲಿ ಅಕ್ಷತೆ ಕೊಡ್ತಾರೆ, ಅಕ್ಷತೆ ಇಸ್ಕೊಂಡು ನೀವು ಹನ್ನೆರಡು ಸುತ್ತು ದೇವಸ್ಥಾನ ಒಂದು ಹನ್ನೆರಡು ಸುತ್ತು ಪ್ರದಕ್ಷಿಣೆ ಹಾಕಿದ್ರೆ ನೀವು ಅನ್ಕೊಂಡಿದ್ ಕೆಲಸ ಆಗುತ್ತೆ ಅನ್ನೋದು ಇಲ್ಲಿನ ನಂಬಿಕೆ. ಬನ್ನಿ, ನಾವು ಹನ್ನೆರಡು ಸುತ್ತು ಪ್ರದಕ್ಷಿಣೆ ಹಾಕ್ತೀನಿ ನಾವು ಅನ್ಕೊಂಡು ಬನ್ನಿ ಹೋಗೋಣ. ನೋಡ್ಬೋದು, ಅಕ್ಷತೆ ಇದೆ, ಅದು ಕೊಡ್ತಾರೆ, ಅದು ಇಸ್ಕೋಬೇಕು ಮೊದಲು ನಾವು. ಇಲ್ಲಿಂದ ಸ್ಟಾರ್ಟ್ ಫಸ್ಟ್ ರೌಂಡು, ಈ ಗಡ್ಗಂಬದಿಂದ ಸ್ಟಾರ್ಟ್ ಫಸ್ಟ್ನೇ ರೌಂಡು. ಬನ್ನಿ ಹೋಗೋಣ ಹಂಗೆ ಕೊಡ್ಬೇಕು. ಫಸ್ಟ್ನೇ ರೌಂಡ್ ಸ್ಟಾರ್ಟ್ ಮಾಡ್ತಾ ಇದೀನಿ, ಹಂಗೆ ಫಸ್ಟ್ನೇ ರೌಂಡ್ ತೋರಿಸ್ಕೊಂಡು ಹೋಗ್ತೀನಿ ನಿಮ್ಗೆ ಅಂತ. ಇದು ಫಸ್ಟ್ನೇ ರೌಂಡು. ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ಈ ಕೆಂಗಲ್ ಆಂಜನೇಯನಿಗೆ ಒಂದು ಚಿನ್ನದ ಮೀಸೆನ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಅಂದ್ರೆ ಇದು ದಾನವಾಗಿ ಕೊಟ್ಟವ್ರೆ. ವ್ಯಾಸ ಮಹರ್ಷಿಗಳು ಎಲ್ಲ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದ ಪ್ರತೀತಿ ಐತೆ ದೇವಸ್ಥಾನ. ದನಗಳ ಜಾತ್ರೆ ಹದಿನೈದನೇ ತಾರೀಕಿಂದ ಹದಿನೆಂಟನೇ ತಾರೀಕು ಗಂಟ ಇರ್ತೈತೆ. ನೀವು ಬಂದ್ಬಿಟ್ಟು ದನಗಳು ನೋಡ್ಬೋದು. ಅಂದ್ರೆ ಹಳ್ಳಿ ಕಾರ್ ಈ ಕಡೆ ಎಲ್ಲ. ಆಕ್ಚುಲಿ ಇದು ಕಂಪ್ಲೀಟ್ ಒಂದು ರೌಂಡು. ಈ ತರ ಟೋಟಲ್ ಹನ್ನೆರಡು ರೌಂಡ್ ಮಾಡ್ಬೇಕು. ನೋಡ್ಬೋದು ಅಣ್ಣ.
ನಿಮ್ದು
ಮಿಸ್ಟರ್ ಜೇಮ್ಸ್ ಕನ್ನಡ vlogs ಅಂತ ಅಣ್ಣ.
Mister Mister J.
James Kannada vlogs. ಹನ್ನೆರಡು ಸುತ್ತು ಪ್ರದಕ್ಷಿಣೆ ಆದ್ಮೇಲೆ ಆ ಮಂತ್ರಾಕ್ಷತೆ ತಗೊಂಡೋಗಿ ತಿರ್ಗಾ ಒಳಗಡೆ ಕೊಟ್ಟರೆ ದೇವ್ರ ಪಾದಕ್ಕೆ ಹಾಕ್ತಾರೆ. ನಾವು ಅನ್ಕೊಂಡಿದ್ದ ಕೆಲಸ ಆಗುತ್ತೆ ಅನ್ನೋದು ಇಲ್ಲಿನ ಪ್ರತೀತಿ. ಇದೇ ದನಗಳ ಜಾತ್ರೆ, ಎಲ್ಲ ದನಗಳು ಎಲ್ಲ ಎತ್ತುಗಳು ಎಲ್ಲ ತೋರಿಸ್ತೀನಿ, ಬನ್ನಿ ಹೋಗಿ ನೋಡೋಣ ಜಾತ್ರೆ ಹೇಗೈತೆ, ಜಾತ್ರೆ ವೈಬ್ಸ್ ಹೇಗೈತೆ, ಎಂಜಾಯ್ ಮಾಡೋಣ.
ಹಾಂ
ಅಲ್ಲಿ ಮುಂದೆ ಬಾಕ್ಸ್ ಇದೆ ಅಲ್ಲಿ.
ಅಣ್ಣ ಬರ್ರಿ ಕರ್ಕೋಣ. ಸಾಕು ನೋಡಿ ಅಣ್ಣ, ಸಪೋರ್ಟ್ ಮಾಡಿ ಅಣ್ಣ ನಮಗೂ. ಅಣ್ಣ ಬಂದ್ರಿ ಅಣ್ಣ.
ಕನ್ಮಂಗಲ ದೊಡ್ಡಿ, ಕನ್ಮಂಗಲ ದೊಡ್ಡಿ ನಿನ್ಗ ನಾನೇನೆ.
ಹಾಂ ನೀನೇನ ಅಣ್ಣ?
ನಮ್ಮರಿನ ಅಲ್ಲಿ ಮೇಲೆ ಕಟ್ಟಿದ್ದೆ, ಬರೋಣ ಬರೋಣ.
ಬರ್ತೀನಿ ಬರ್ತೀನಿ. ಅದು ಫ್ರೀ ಆಗಿ ಬಿಡ್ರಿ, ಯಾಕೆ ಹಂಗೆ ಮಾಡ್ತಾವ್ರೆ?
ಹೇಗೆ ಅಂದ್ರೆ ಅದು ಫುಲ್ ರ್ಯಾಶು.
ಹಾಯ್ ಅಣ್ಣ, ನಿಮ್ಮ ಹೆಸರಣ್ಣ?
ರಾಕೇಶ್ ಅನ್ಬಿಟ್ಟು, ಹುಣಸೆ ಮರ್ಪಳ್ಳಿ, ರಾಮೋಳಿ ಪೋಸ್ಟ್, ಕೆಂಗೇರಿ ಹೋಬಳಿ, ಬೆಂಗಳೂರು ಸೌತ್.
ಯಾವ ಊರಣ್ಣ? ಓಕೆ ಅಣ್ಣ, ನೀವು ಕೆಂಗಲ್ ಜಾತ್ರೆಗೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ನಾವು ನಮ್ಮ ತಾತನ ಕಾಲದಿಂದ ಬರ್ತಾ ಇದ್ದೀವಿ.
ಅಣ್ಣ ಅವರೆಲ್ಲ ಏನು ಕಟ್ಟವ್ರಣ್ಣ ಜಾಸ್ತಿ ಅವಾಗ ನಿಮ್ಮ ಕಡೆ?
ಅವರೆಲ್ಲ ಕರನೇ ಕಟ್ಟೋರಣ, ಕರಗಳು ಎತ್ತು.
ಕರಗಳು. ಓಕೆ ಅಣ್ಣ, ಈ ಕರ ನೀವು ಎಲ್ಲಿ ತಂದಿದ್ದಣ್ಣ?
ಇದು ನಾವು ಮೋಟ್ಕನಹಳ್ಳಿ ಹತ್ರ ಹೊಸೂರು, ಹೊಸೂರು ನ್ಯಾರವಾಪುರ.
ಅಣ್ಣ ಯಾವ ಊರಿಗೆ ಹುಟ್ಟಿರೋದು ಏನು ಗೊತ್ತಣ್ಣ?
ಗೊತ್ತಿಲ್ಲ ಅಣ್ಣ.
ಗೊತ್ತಿಲ್ಲ. ಎಷ್ಟು ತಿಂಗಳು ಕರ ಅಣ್ಣ?
ಇದು ಐದು ತಿಂಗಳ
ಐದು ತಿಂಗಳು ಕರ. ನಿಮ್ಗೆ ಏನು ಬೆಲೆ ಆಗಿತ್ತಣ್ಣ? ಎರಡು ಕಾಲು. ಇದ್ರ ಅಮ್ಮ ಹೊಸ ಕರ ತಗೊಂಡಿದ್ರಣ್ಣ? ಹೊಸ ಎಲ್ಲ ಐತಣ್ಣ? ತೋರಿಸ್ಬೋದಣ್ಣ ಹಸ? ಹಸು ತೋರಿಸ್ಬೋದಾ? ಹಾಂ ಅಣ್ಣ, ಇದ್ರ ಹಸ ಇದೇನಣ್ಣ?
ಪುಣೆ.
ಅದ್ರ ಇದ್ರ ಅಮ್ಮ ಕರಿನ ಅಮ್ಮ ಅಣ್ಣ.
ಹೌದು ಸರ್, ಕರಿ ನಾಲ್ಕಲ್ಲು.
ಇದು ಎಷ್ಟೆಲ್ಲ ಅದಣ್ಣ? ಎಷ್ಟು ಸೂಲಾಗೈತಣ್ಣ ಇದು?
ಇದಿನ್ನ ಈಗ ಫಸ್ಟ್ನೇ ಸರ್ ನೋಡಿ, ನಾಲ್ಕಲ್ಲು
ಫಸ್ಟ್ನೇ ಸೂಲೆ ಅಣ್ಣ. ಅಣ್ಣ ಫಸ್ಟ್ನೇ ಸೂಲು ಅದು. ಫಸ್ಟ್ನೇ ಸೂಲೆ ಹೊರ್ಗಾರ ಕೊಟ್ಟೈತೆ.
ಇದೇ ಫಸ್ಟ್ನೇ ಸರ್. ಹೌದು.
ಬ್ಲಡ್ ಲೈನ್ ಯಾವ್ದು ಗೊತ್ತಿಲ್ಲ.
ಯಾವ್ದು?
ಏನು ಬೆಲೆ ಹೇಳ್ತೀರಣ್ಣ ಇವಾಗ ಇದಕ್ಕೆ ಕರಿ ಅಣ್ಣ? ಬಾಣ
ನಾವು ಐದೂವರೆ ಲಕ್ಷ ಹೇಳ್ತಾ ಇದೀವಿ ಅಣ್ಣ ಸಗರಿ.
ಅಣ್ಣ, ಹಸ ಕರ ಐದೂವರೆ ಲಕ್ಷ ಅಣ್ಣ.
ಐದೂವರೆ ಲಕ್ಷ ಹೇಳ್ತಾ ಇದೀವಿ.
ಹಸಿ ಕರ ನಿಮ್ಗೆ ಎಷ್ಟು ಬಿದ್ದಿತ್ತಣ್ಣ?
ಎರಡು ಕಾಲು ಲಕ್ಷ ಬಿದ್ದು
ಎರಡು ಕಾಲು ಲಕ್ಷ ಅಣ್ಣ. ಊರ ಮೇಲೆ ತೆಗ್ದಿರೋದು ಅಣ್ಣ.
ಹೋಣ
ನೀವು ಇದು ಕೊಟ್ಬಿಟ್ಟು ಬೇರೆ ತಗೋತೀರಾ ಇಲ್ಲ ಅಂದರೆ?
ಬಂದ್ರೆ ಕೊಡ್ತೀವಣ್ಣ, ಇಲ್ಲ ಅಂದ್ರೆ ಮೇಯಿಸ್ತಾ ಇರ್ತೀವಿ, ಸಿಕ್ಕರೆ ಬೇರೆ ತತ್ತಿ ಒಳ್ಳೇದು.
ಹಾಂ ಬಿಟ್ರೆ ಬೇರೆ ಸಿಕ್ ಜಾತ್ರೆಲಿ ತೆಗಿಯಲ್ಲ, ಸಿಕ್ಕರೆ ತೆಗಿತೀರ.
ಹೌದು ಹೌದು. ಜಾತ್ರೆ ತೆಗಿತೀವಣ್ಣ, ಒಳ್ಳೆ ಸಿಕ್ಕರೆ.
ಕಮಿಟಿಗೆ ಹಾಕ್ತೀರಣ್ಣ ನೀವು?
ಹ್ಞೂ, ಒಂದು ಜೊತೆ ತೊಗೊಂಡು ನಾಲ್ಕಲ್ಲ ನಮ್ಮ ಕಮಿಟಿಗೆ ತಗೊಂಡು ಕಮಿಟಿಗೆ ಅಂತ ತೊಗೊಂಡಿದ್ದೀವಿ.
ನಾಲ್ಕು ಕಮಿಟಿಗೆ ಅಂತ ತಗೊಂಡಿದ್ದೀರಣ್ಣ. ಓಕೆ ಅಣ್ಣ, ಈ ಕರಿನ ಬಗ್ಗೆ ಹೇಳ್ಬರ್ರಿ ಅಣ್ಣ, ಹೆಂಗೈತೆ ಅಣ್ಣ? ಹತ್ರ ಬನ್ನಿ ಅಣ್ಣ.
ಏ
ಗಾಬರಿ ಮಾ ಅಣ್ಣ. ಎಷ್ಟು ತಿಂಗಳು ಅಣ್ಣ?
ಇದಕ್ಕೆ ಐದು ತಿಂಗಳಣ್ಣ.
ಐದು ತಿಂಗಳು ಕರ ಅಣ್ಣ. ಇನ್ನು ಕುಡಿತದೆ ಅಣ್ಣ.
ಹ್ಞೂ, ಇನ್ನೂ ಕುಡಿತಾ ಇದ್ದಣ್ಣ.
ಅಂದ್ರೆ ಅಣ್ಣ, ಇದು ಏನು ಬೀಜಕ್ಕೆ ಬರ್ತೈತೆ ಅಣ್ಣ, ಎತ್ಗ ಅಣ್ಣ?
ಅಣ್ಣ, ಈಗ ನೋಡಿದ್ರೆ ಇದು ಬೀಜಕ್ಕೆ ಬರ್ಬೇಕು, ಬೆಳೀತಾ ಬೆಳೀತಾ ನೋಡ್ಬೇಕು ಹೆಂಗೈತೆ ಅಂತ.
ಅಣ್ಣ ಎಲ್ಲ ಚೆನ್ನಾಗೈತೆ ಅಣ್ಣ.
ಹೌದಣ್ಣ.
ಕೇಳ ನಿಮ್ಮ ನಂಬರ್ ಹೇಳ್ತೀರಣ್ಣ?
Nine six eight six nine double one eight nine eight.
ಕೇಳ, thank you. ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ ಕುಮಾರ್,
ಹಾಂ, ನೀವು ಯಾವ ಊರಿಂದ ಬಂದಿರೋದಣ್ಣ?
ನಾವು ಬನ್ನೇರುಘಟ್ಟದ ಹತ್ರ ಬೇಗೂರಿಂದ.
ಬೇಗೂರು, ಬೆಂಗಳೂರಿಂದ ಬಂದಿದ್ದೀರಣ್ಣ.
ಹೌದೌದೌದು.
ಅಯ್ಯನಗುಡಿ ಜಾತ್ರೆಗೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ನಾವೀಗ ಹನ್ನೊಂದು ವರ್ಷದಿಂದ ಬರ್ತಾ ಇದ್ವಿ, ಮಧ್ಯದಲ್ಲಿ ಬಿಟ್ಬಿಟ್ಟಿದ್ವಿ. ಈಗ ಮಾಡಬೇಕು ಅಂತ ಆಸೆ ಆಯಿತು, ಜನ ಎಲ್ಲ ಸೇರಿ ಮಾಡಬೇಕು ಅನ್ನೋ ಇದಕ್ಕೆ ಪ್ರೋತ್ಸಾಹ ಕೊಟ್ಟರು, ಎಲ್ಲ ಬಂದು ಮಾಡಿದ್ವಿ. ಖುಷಿ ಆಗ್ತಾ ಇದೆ ನಮಗೆ.
ಓಕೆ ಅಣ್ಣ.
ಏನಕ್ಕೆ ಅಂದರೆ ಈ ಜಾತ್ರೆ ತೀರಾ ಕಡಿಮೆ ಆಗ್ಬಿಟ್ಟಿತ್ತು. ಈ ವರ್ಷ ತುಂಬ ಚೆನ್ನಾಗಿ ಸೇರ್ತಾ ಇದ್ದಾವೆ ಜನ, ದನ. ಇದನ್ನ ಉಳಿಸ್ಬೇಕು, ಏನೋ ಮಾಡಬೇಕು ಅನ್ನೋ ಆಸೆ.
ಅಂತ ನೀವು ಒಂದು ಹಸು ಕಟ್ಟಿದ್ದೀರಣ್ಣ.
ಹೌದು, ನಾನಿದು ಮೂರು ವರ್ಷ ಇಲ್ಲಿಗೆ, ಮೂರು ನಾಲ್ಕನೇ ವರ್ಷ.
ಅಣ್ಣ, ನೀವು ವರ್ಷ ವರ್ಷ ಜಾತ್ರೆಗೆ ಏನು ಅಣ್ಣ ಕಟ್ಟೋದು ಜಾಸ್ತಿ? ಎತ್ತುಗಳ, ಹೋರಿಗಳ, ಹಸುಗಳ
ಆ ಥರ ಏನಿಲ್ಲ ಅಣ್ಣ, ನನ್ನ ಮನೇಲಿ ಯಾವ ದನ ಇದ್ರೆ ನಾನು ನಾವು ಹಾಕೊಂಬರ್ತೀನಿ.
ಹಾಕೋ ಬರ್ತೀರಣ್ಣ.
ಹೌದು
ಓಕೆ ಅಣ್ಣ, ಈ ಹಸು ಬಗ್ಗೆ, ಈ ಕರು ಬಗ್ಗೆ ತಿಳಿಸ್ಕೊಡ್ರಿ ಅಣ್ಣ.
ಅಣ್ಣ, ಒಂದು ವರ್ಷದ ಕರ ಇದು.
ಒಂದು ವರ್ಷದ ಕರನ ಅಣ್ಣ?
ಹೌದು, ಒಂದು ವರ್ಷದ ಕರ ಇದು.
ಅಣ್ಣ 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 ಬಿ ಓರ್ಗಾರಣ ಇದು?
ಈಗ ಮನೇಲಿ ಇಲ್ಲ, ಹೆಣ್ಣುಗರ ಇದು.
ಹೆಣ್ಗಾರ ಅಣ್ಣ ಇದು ವರ್ಷದ್ದು.
ಹೌದು
ಓಕೆ ಅಣ್ಣ, ಇದು ಅಣ್ಣ ಬಿಳಿ ಬಣ್ಣ ಇರೋದು?
ಹೌದು, ಬಿಳಿ ಬಣ್ಣನೇ ಇದು.
ಓಕೆ ಅಣ್ಣ, ಬಣ್ಣ ಏನು ಬದಲಾಗಲ್ಲ.
ಇಲ್ಲ, ಬದಲಾಗಲ್ಲ.
ನೀವು ಅಣ್ಣ ಎಲ್
ಸಾಕಾಣಿಕೆ ಮೇಲೆ ನಾವು ಹೆಂಗ್ ತಿಂಡಿ ಕೊಟ್ಟು ಸಾಕ್ತೀವೋ ಅದ್ರ ಮೇಲೆ ಬಣ್ಣ.
ನೀವು ಎಲ್ಲಿ ತಂದಿದ್ದಣ್ಣ ಇದು?
ನಾನಿದು ತಮಿಳ್ನಾಡಲ್ಲ ಅಣ್ಣ ಹಸ ಕರ ತಂದಿದ್ದು.
ಹ್ಞೂ,
ಈಗ ನಮ್ಮ ಮನೇಲಿ ನಾನು ತಂದು ಒಂದು ವರ್ಷ ಆಯಿತು.
ಒಂದು ವರ್ಷ ಆಯಿತು ಅಣ್ಣ.
ಹೌದು ಹೌದು ಹೌದು
ಹೊಸ ಕರ ತಂದಿದ್ರಣ್ಣ? ಹೊಸ ಹಾಕ ಬಂದಿದ್ದೀರಣ್ಣ?
ಹೌದು. ಹಸ ಇಲ್ಲ, ಹಸ ಮನೆಯಲ್ಲೇ ಐತೆ.
ಹೊಸ ಮನೇದು ಐತಿ ಅಣ್ಣ. ಅಣ್ಣ, ನಿಮ್ಗೆ ಅಲ್ಲಿ ಏನು ಬೆಲೆ ಆಗಿತ್ತಣ್ಣ?
ನಾನು ಅಣ್ಣ ಹಸ ಕರ ಒಂದು ಲಕ್ಷದ ಮೂವತ್ತಾರು ಸಾವಿರ ತಗೊಂಡಿದ್ದೆ.
ಅಣ್ಣ
ಈಗ ಅದು ಹಸ ಮನೆಯಲ್ಲೈತೆ. ಕರ ಇದು ನಾನು ಒಂದು ಅರವತ್ತು ಹೇಳ್ತಾ ಇದ್ದೀನಿ.
ಎಷ್ಟು ತಿಂಗಳು ಕರ ಅಂದ್ರಣ್ಣ ಇದು?
ಈಗ ವರ್ಷದ ಕರ ಅಣ್ಣ.
ವರ್ಷದ ಕರ ಅಣ್ಣ, ಇನ್ನೂ ಅಲ್ಲಾಗಿಲ್ಲ ಹಂಗಾರೆ.
ಇನ್ನೂ ಒಂದು ವರ್ಷ ಆದ್ರೂ ಅಲ್ಲಿಗೆ ಬರೋಲ್ಲ.
ಓಕೆ ಅಣ್ಣ, ನೀವು ಏನು ತಿಂಡಿ ಕೊಡ್ತಾ ಇದ್ದೀರಣ್ಣ ಇದಕ್ಕೆ?
ಮಾಮೂಲಿ ರವೆ ಬೂಸ, ಚಕ್ಕೆ ಬೂಸ, ಫೀಡು ಒಟ್ಟು ಕೊಡ್ತೀವಿ.
ಓಕೆ ಅಣ್ಣ.
ಒಣಮೇವು, ಹಸಿ ಫೀಡು.
ಅಣ್ಣ ಕೆಲಸನೂ ಕೆಲ್ಸಕ್ಕೂ ಬರ್ತಾವಣ್ಣ ಇವು?
ಇಲ್ಲ ಅಣ್ಣ, ನಾನು ಕಟ್ಟಲಿಲ್ಲ ಕೆಲಸಕ್ಕೆ. ಕಟ್ಟಿದ್ರೆ ಹೋಗಿ ಮಾಡ್ಬೋದಾಯ್ತು.
ಕೆಲಸ ಮಾಡ್ತವೆ ಅಣ್ಣ, ಮಾಡ್ತವೆ.
ನಾನು ತೋಟ ಮಾಡಲಿಲ್ಲ ನಾನು.
ಓಕೆ ಅಣ್ಣ, ಎಲ್ಲ ಚೆನ್ನಾಗೈತೆ ಅಣ್ಣ ಜೊತೆ ಮೇಲೆ.
ಏನು ಎಲ್ಲರೂ ಹೇಳಿದ್ರೆ ಜಾತಿ ಚೆನ್ನಾಗೈತೆ, ನಾನು
ನೀವು ಹೇಳ್ಬೇಕಣ್ಣ ಕಟ್ಟಿರೋರು, ನಿಮ್ಗೆ ಹೆಂಗೆ ಅನ್ಸ್ತದಣ್ಣ?
ಜಾತಿ ಸ್ಪೀಡಾಗಿ ಐತಣ್ಣ ಕರ, ಏನು ಅದಕ್ಕೇನು ಮೋಸ ಏನಿಲ್ಲ.
ಹಾಂ, ತಮಿಳ್ನಾಡು ಭಾಗದಲ್ಲಿ ಅಣ್ಣ ಹಳ್ಳಿಕಾರ ಅವ ಅಣ್ಣ?
ಇದಾವೆ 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 ಹಳ್ಳಿಕಾರ ಇದಾವೆ.
ಚೆನ್ನಾಗವಣ ಆ ಕಡೆಗೂ
ಹೌದೌದು ಇದಾವೆ. ನಮ್ಮ ಕರ್ನಾಟಕದ ಸುತ್ತಮುತ್ತ ಎಲ್ಲ ಹತ್ರ ಆಂಧ್ರ ಬಾರ್ಡ್ರಲ್ಲೂ ಇದಾವೆ.
ಅಣ್ಣ?
ಅಂದ್ರೆ ಈ ಜಾತಿ ಕಟ್ಟಬೇಕು ಅನ್ನೋ ಆಸೆ ಕಟ್ತಾರೆ. ಆ ಕಡೆ ಸ್ವಲ್ಪ ಮಂದದನ, ಆದ್ರೂ ಅಲ್ಲಲ್ಲಲ್ಲ ಈ ತರ ಒಳ್ಳೆ ದನಗಳು ಇಟ್ಕೊಂಡಿದಾವೆ.
ಚೆನ್ನಾಗಿರೋ. ಓಕೆ ಅಣ್ಣ, ಬನ್ನಿ ಅಣ್ಣ, ಇದ್ರ ಬಗ್ಗೆ ಹೇಳಿ ನಿಮ್ಮ ಹೋರಿಗರುಗಳು.
ಇವು ಓರ್ಗಾರಗಳಣ್ಣ
ಯಾವುದು ಇದು ಓರಿ ಬೀಚದೋರಿ ಇದು ಅಂತ ಇಟ್ಕೊಂಡಿದ್ದೀನಿ.
ಬೀಜದವ್ರಿನ ಅಣ್ಣ? ಹಾಂ
ಅಂದ್ರೆ ಪಕ್ಕಾ ಬ್ರೀಡ್ ಅಲ್ಲ ಇದು ಕರ, ಇದಕ್ಕಿಂತ ಒಂಚೂರು ಪರವಾಗಿಲ್ಲ ಅದು.
ಅಣ್ಣ, ಬೀಜಕ್ಕೆ ಅಂತ ಬಿಟ್ಕೊಂಡಿದ್ದೀರಾ?
ನಾನು ಮಾಡಲ್ಲ ಅಣ್ಣ ಬೀಜದವ್ರೆ ಅಂತ. ನಾವು ಬೀಜ ಹೊಡ್ಸಿ ದನ ಓರಿ ಮಾಡೋರೆ, ಎತ್ತು ಮಾಡೋರು.
ಎತ್ ಮಾಡೋರು
ಸದ್ಯಕ್ಕೆ ಈಗ ಯಾರೋ ಬೇಡ ಇರಲಿ ಅಂತ ಹೇಳಿದ್ರು, ನಾನು ಹಾಗೆ ಇಟ್ಟಿದ್ದೀನಿ ಅಷ್ಟೇ. ನಾನು ಬೀಜ ಹೊಡ್ಸಿಲ್ಲ.
ಅಣ್ಣ. ನೀವು ಎಲ್ಲಿ ತಂದಿದ್ದ ಅಣ್ಣ ಇದು?
ಇದು ಏಳುಗಳ್ಳಿ ರವಿ ಅವ್ರ ಓರಿಗೆ ಹುಟ್ಟಿರೋದು ಹೊಸ ಕರ ನಾನು ತಗೊಂಡಿದ್ದೀನಿ.
ಅಣ್ಣ ಏಳುಗಳಿವರೆ ಬ್ಲಡ್ ಲೈನ್ ಅಣ್ಣ ಇದು. ಹತ್ರ ಬನ್ನಿ ಅಣ್ಣ. ನಿಮ್ಗೆ ಏನು ಬೆಲೆ ಆಗಿತ್ತಣ್ಣ ಇದು?
ನಾನು ಹಸು ಎಂಬತ್ತು ಸಾವಿರ ತೊಗೊಂಡಿದ್ದೆ ಹೊಸ ಕರ.
ಎಷ್ಟು ತಿಂಗಳು ಕರದಲ್ಲಿ ತಗೊಂಡಿದ್ದು ನೀವು?
ನಾನು ಒಂದು ನಾಲ್ಕು ದಿನದ ಹೊಸ ಕರ ತೊಗೊಂಡಿದ್ದೀನಿ.
ನಾಲ್ಕು ದಿನ ಕರ. ಈಗ ಅಣ್ಣ ಇನ್ನೂ ಇದು ಎಷ್ಟಲ್ಲ ಅಣ್ಣ?
ಈಗ ವರ್ಷ ಅಣ್ಣ ಅಲ್ಲಾಗಲ್ಲ, ಇನ್ನು ಒಂದು ವರ್ಷ ಕರ.
ತೋರ್ಸೋಣ. ಒಂದು ವರ್ಷದ ಕರ
ಹ್ಞೂ
ಅಂದರೆ ಬೀಜಕ್ಕೆ ಬರ್ತದೆ ಅಂತ ಹೇಳ್ತಾವ್ರೆ ಅಣ್ಣ.
ಹೇಳ್ತಾರಣ್ಣ ಬೀಜಕ್ಕೆ ಅಂತ ಒರಿಜಿನಲ್ ಅಲ್ಲ ಇದು.
ಹಾಂ, ಏನು ಬೆಲೆ ಹೇಳ್ತೀರಣ್ಣ ನೀವು?
ನಾನಿದು ಒಂದು ಇಪ್ಪತ್ತು ಹೇಳ್ತಾ ಇದ್ದೀನಿ.
ಒಂದು ಇಪ್ಪತ್ತು. ಓಕೆ ಅಣ್ಣ, ಇದ್ರ ಬಗ್ಗೆ ಬನ್ನಿ ಅಣ್ಣ. ಇದು ಅಣ್ಣ
ಅಣ್ಣ ಇದು ಬಸ್ತಿ ಹೋರಿ ಕರ ಅಂತಾರೆ, ನಾನಂತೂ ಕಣ್ಣಲ್ಲಿ ನೋಡ್ಲಿಲ್ಲ, ಹೇಳಿದ್ದು ಹೇಳ್ತಾ ಇದ್ದೀನಿ.
ಬಸ್ತಿಯವರೇ ಬಿಡ್ಲಿ ಹಾಂ ಅಣ್ಣ.
ಇದು ಚಂದ, ಬೀಜಕ್ಕೆ ಆಗಲಿ ಇದಕ್ಕೆ ಆಗಲಿ ಚಂದ ಇದು ಕರ.
ಓಕೆ ಅಣ್ಣ, ಒಳ್ಳೆ ಕೊಳ್ಳು ಚೆನ್ನಾಗಿ ತಗೊಳೋದಣ್ಣ.
ಹೌದು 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 ಹೌದು.
ಇದು ಅಣ್ಣ ಮೆರವಣಿಗೆ ಎಲ್ಲ ಮಾಡಿಸ್ತೀರಣ್ಣ ನೀವು ಕಮಿಟಿಗೆ ಅಣ್ಣ?
ಇಲ್ಲ ಅಣ್ಣ ಮಾಡಲ್ಲ ಅಣ್ಣ. ಕಮಿಟಿಗೆ ಏನೋ ಎಲ್ಲ ನಮ್ಮ ಸ್ನೇಹಿತರು ಸೇರವ್ರೆ, ಏನು ಮಾಡ್ತಾರೋ ಅದ್ರ ಮೇಲೆ, ನಮ್ದೇನಿಲ್ಲ.
ಇದು ಇದಕ್ಕೂ ಇನ್ನೂ ಅಲ್ಲಾಗಿಲ್ಲ ಅಣ್ಣ.
ಇಲ್ಲ ಅಣ್ಣ, ಇದು ಹದಿಮೂರು ತಿಂಗಳ ಕರ ಇದು.
ಹದಿಮೂರು ತಿಂಗಳು ಕರ ಅಣ್ಣ. ಬಸ್ತಿಯವರೇ ಬಿಡ್ಲಿ ಅಂತ ಹೇಳ್ತಾವ್ರೆ ಅಂತ
ಹ್ಞೂ ಹ್ಞೂ ಹ್ಞೂ
ಅಣ್ಣ. ಕಾಲು ಕಂಬ ಇದೆ ಅಣ್ಣ, ಹೆಂಗಣ್ಣ ನಿಮ್ಮ ಅನಿಸಿಕೆ?
ಏನೋ ಅಣ್ಣ ಇರೋದ್ರಲ್ಲಿ ಪರವಾಗಿಲ್ಲ.
ಪರವಾಗಿಲ್ಲ ಅಣ್ಣ. ಅಂದರೆ ಬೀಜ
ಏನೇ ಆಗಲಿ ಬಸಪ್ಪನ ಯಾವುದೇ ಆಗಲಿ ಎಲ್ಲದಕ್ಕೂ ಒಂದೊಂದು ಹೆಸರು ಇಟ್ಟೇ ಇರ್ತಾರೆ.
ಹೌದು ಅಣ್ಣ.
ನಾನಾದರೂ ಒಂದು ಏನೋ ಅಂತೀನಿ ಯಾರ್ದನ್ನ, ಯಾರು ಕರೆಕ್ಟ್ ಆಗೈತೆ ಅಂತ ಹೇಳೋರು ನಮ್ಮ ರೈತರೇ ಆಗಲಿ ಯಾರೇ ಆಗಲಿ.
ಅಂದರೆ ಯಾರೋ ಒಪ್ಪಲ್ಲ ಅಣ್ಣ. ಬೀಜಕ್ಕೆ ಬರಂಗ ಅದೇ ಅಣ್ಣ ಇದು ಅಣ್ಣ.
ಹೌದಣ್ಣ.
ಕಣ್ಣೇನ ಗಾಯ ಮಾಡ್ಕೊಂಡಿರಂಗದೆ ಅಣ್ಣ?
ಯಾ ಕಡ್ಡಿ ಏನೋ ತೆಗೆಸ್ಕೊಂಡಿತ್ತು, ವಾಸಿ ಆಗೈತೆ.
ಆಸೆ ಆಗೈತೆ. ಕೊಂಬೆಲ್ಲ ಮಾಡಿಸಿದ್ರಣ್ಣ? ಇನ್ನೂ ಮಾಡಿಸ್ಬೇಕಣ್ಣ ಇದು?
ಇಲ್ಲ ಅಣ್ಣ ಮಾಡಿಸಿಲ್ಲ, ಮಾಡಿಸಿಲ್ಲ, ಮಾಡಿಸ್ಬೇಕು.
ಇನ್ನೂ ಮಾಡಿಸಿಲ್ಲ ಅಣ್ಣ. ಕೊಂಬು ಅಣ್ಣ ಎಷ್ಟು
ಏನು ಕೊಂಬು ಕೆಲಸ ಕಲ್ತಿರೋರು ಇವತ್ತು ಕರೆದ್ರೆ ವರ್ಷಕ್ಕೆ ಬರ್ತಾರೆ, ಏನು ಮಾಡೋಣ? ಕೊಂಬು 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 ಅಂತಾರೆ.
ಕೆಲಸ ಮಾಡೋರು ಕಮ್ಮಿ ಆಗೋರೆ ಅಂತ ಅಣ್ಣ, ಕೆಲಸ ಕಲ್ತಿರೋರಿಂದ
ಹೌದು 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 ಹೌದು. ಕಲ್ತಿರೋರು ಅರ್ಜೆಂಟಿಗೆ ಬರಲ್ಲ, ಮಾಡ್ಕೊಡಲ್ಲ.
ಅವರು ಡಿಮ್ಯಾಂಡ್ ಆಗೈತೆ ಅವ್ರಿಗೂ ಇವಾಗ ಜಾತ್ರೆ ಟೈಮ್ಗಳು.
ಹೌದು, ನಿಜ ನಿಜ ನಿಜ.
ಓಕೆ ಅಣ್ಣ, ನಿಮ್ಮ ನಂಬರ್ ಹೇಳ್ತೀರಣ್ಣ?
Double nine four five three double nine zero two zero.
Okay ಅಣ್ಣ, ಜಾತ್ರೆ ಬಂದರೆ ವ್ಯಾಪಾರ ಮಾಡ್ತೀರಣ್ಣ ಹೆಚ್ಚು ಕಮ್ಮಿ?
ಹೌದಣ್ಣ ಕೊಡ್ತೀನಿ, ಹೆಚ್ಚು ಕಮ್ಮಿ ಕೊಡ್ತೀವಿ.
ಎಷ್ಟು ದಿವಸ ಅಣ್ಣ ಇರ್ತೀರಣ್ಣ ಜಾತ್ರೆಲಿ?
ಇಲ್ಲಿ ನಾಲ್ಕು ದಿನ ಅಂತ ಹೇಳಿದ್ದಾರೆ, ನಾಳೆಯಿಂದ ಲೆಕ್ಕ.
ನಾಲ್ಕು ದಿನ ಇರ್ತೀರಣ್ಣ ನೀವು? ಓಕೆ ಅಣ್ಣ, thank you.
ಹ್ಞೂ ನಾಳೆ ಸಂಜೆವರೆಗೂ ಲೆಕ್ಕ, ಆಮೇಲೆ ದನದ ಲೆಕ್ಕ ತಗೊಳಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ, ನೋಡೋಣ.
ಓಕೆ ಅಣ್ಣ, thank you ಅಣ್ಣ.
ಆ ಒಂಚೂರು ರೆಡಿ ಅಣ್ಣ ಹಂಗೆ.